ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ಬಂದು ನಾನು ಇವತ್ತು ಬಂದು ದುಡ್ಡು <laughs> ಮನಿ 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 ಬಗ್ಗೆ ಮಾತಾಡ್ತೀನಿ. ದುಡ್ಡಿದ್ರೆ ಎಲ್ಲ, ದುಡ್ಡಿಲ್ಲ ಅಂದರೆ ಯಾರಂದರೆ ಯಾರೂ ಇಲ್ಲ. ಇದೊಂದು ಸಮಾಜ ಏನಾಗಿದೆ ಅಂದರೆ ದುಡ್ಡಿಗೆ ಪ್ರಾಮುಖ್ಯ ಕೊಡೋವಂಥ ಮನುಷ್ಯ, ಪ್ರೀತಿ ಪ್ರೇಮಗೆ ಜಾಗ ಇಲ್ಲ ಇಲ್ಲಿ, ಆಯಿತಾ? ಪ್ರೀತಿ ಪ್ರೇಮ ಏನಿದ್ರೂ ದುಡ್ಡುಗಳಿತಾರೆ, ಆಯಿತಾ? ಸಂಬಂಧನೂ ದುಡ್ಡುಗಳಿತಾರೆ. ಇವತ್ತು ದುಡ್ಡಿದ್ದರೆ ಬಾ, ಇಲ್ಲ ಹೋಗು, ಇಷ್ಟೇ. ಇದು ಒಂದು ಪ್ರಪಂಚ, ಓಕೆನಾ? ನಿನ್ನ ಹತ್ರ ದುಡ್ಡಿದ್ರೆ ನಿನ್ನ ಒಳಗೆ ಕರೆದು ಆತಿಥ್ಯ ಮಾಡಿ ಏನು ಬೇಕಾದ್ರೂ ಒಂದು ಒಳ್ಳೆ ಸ್ಪೆಷಲ್ ಟ್ರೀಟ್ಮೆಂಟ್. ದುಡ್ಡಿಲ್ಲ ಅಂದರೆ ನಿನ್ನನ್ನು ಅಯ್ಯೋ ಇವನು ಯಾರು, ಯಾಕಾದರೂ ನಮ್ಮ ಮನೆ ಹತ್ರ ಬಂದನೋ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡ್ತಾರೆ. ಈ ಸಂಬಂಧ ಆಗಲಿ, ಒಂದು ಅಕ್ಕಪಕ್ಕದವ್ರು ನಮ್ಮನ್ನು ತುಂಬ ಇಷ್ಟಪಡ್ತಾರೆ, ತುಂಬ ಕೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ಗೌರವ ಮಾಡ್ತಾರೆ. ಯಾಕಂದರೆ ಬಡಸ್ತನದಲ್ಲಿರೋರ್ಗೆ ಮಾತ್ರ ಬಡವ್ರ ಒಂದು ಪರಿಸ್ಥಿತಿ ಅರ್ಥ ಆಗೋದು. ದುಡ್ಡಿರೋರು ಏನು ಗೊತ್ತಾ, ಒಂಥರ ಕೇರ್ಲೆಸ್ಸು. ಅಯ್ಯೋ ಅವ್ರ ಸ್ನೇಹ ಮಾಡಬೇಕಾ, ಅವ್ರ ಫ್ರೆಂಡ್ಶಿಪ್ ಮಾಡಬೇಕಾ ಅನ್ನೋ ಒಂದು ಮೆಂಟಾಲಿಟಿಗೂ ತುಂಬ ಚೆನ್ನಾಗಿರುತ್ತೆ. ದುಡ್ಡಿದ್ರೆ ದುನಿಯಾ ಅನ್ನೋ ಲೆಕ್ಕಾಚಾರದಲ್ಲೂ ಕೆಲವ್ರು ಇರ್ತಾರೆ. ದುಡ್ಡಿದ್ರೆ ಎಲ್ಲನೂ ಕೊಂಡ್ಕೊಳ್ಳೋಕ್ಕಾಗಲ್ಲ. ಈಗ ನಾನು ಹೇಳ್ತೀನಿ, ದುಡ್ಡಿರುತ್ತೆ, ಅದು ಸಮಯಕ್ಕೆ ಎಂದೂ ಉಪಯೋಗ ಬರೋಲ್ಲ, ಮನುಷ್ಯನೇ ಉಪಯೋಗಕ್ಕೆ ಬರೋದು. ಈಗ ಒಂದು ಮನುಷ್ಯ ನಾವು ಸತ್ತೋಗಿರ್ತೀವಿ ಅಂತ ಒಂದು ರೋಡಲ್ಲಿ ಏನಾರು ಒಂದು ಹೆಚ್ಚು ಕಡಿಮೆ ರೋಡಲ್ಲಿ ಬಿದ್ದುಬಿಟ್ಟಿರ್ತೀವಿ, ಅವಾಗ ನಮ್ಮ ದುಡ್ಡು ಬರಲ್ಲ, ನಮ್ಮ ದುಡ್ಡು ಬರಲ್ಲ, ಬರೋದೇ ವ್ಯಕ್ತಿ. ನಾವಿಲ್ಲಿ ವ್ಯಕ್ತಿಗೆ ಇಂಪಾರ್ಟೆಂಟ್ ಕೊಡಬೇಕೇ ವಿನಃ ದುಡ್ಡುಗಲ್ಲ. ಅಲ್ಲ, ದುಡ್ಡಿದ್ರೇ ಪ್ರಪಂಚ, ಅದು ನನಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ದುಡ್ಡು ಎಷ್ಟಕ್ಕೆ ಅವಶ್ಯಕತೆ ಇದೆ ಅಷ್ಟಕ್ಕೆ ಮಾತ್ರ ದುಡ್ಡು. ದುಡ್ಡೇ ಜೀವನ ಅಲ್ಲ. ನಾವು ಸತ್ತಾಗ ಹೊತ್ಕೊಂಡಾಗ ದುಡ್ಡ ತಗೊಂಡೋಗ್ತೀವಿ, ಏನಿಲ್ಲ, ಮೂರಡಿ ಮಣ್ಣು ಅಷ್ಟೇ ನಾವು ತೊಗೊಂಡೋಗೋದು. ಮೂರಡಿ ಮಣ್ಣು ತೊಗೊಂಡೋಗ್ತೀವಿ ಸತ್ತಾಗ ಅಲ್ಲ. ಇರುವಷ್ಟು ದಿನ ಖುಷಿ ಲೈಫು, ಜಾಲಿಯಾಗಿರಬೇಕು, ಖುಷಿಯಾಗಿರಬೇಕು. ಅದೇ ನಿನ್ಗೇನಾರ ಒಂದು ಆದರೆ ಯಾರೂ ಬರಲ್ಲ. ಅದೇ ನಿನ್ನಂಥ ದುಡ್ಡು ಕಾಸೆಲ್ಲ ಚೆನ್ನಾಗಿರಲಿ, ಅಯ್ಯೋ ಅವರಾ ನಮ್ಮ ದೊಡ್ಡಮ್ಮನ ಮಗಳು, ಅವ್ರು ನಮ್ಮ ಚಿಕ್ಕಮ್ಮನ ಮಗಳು, ಅಯ್ಯೋ ಅವ್ರು ನಮ್ಮ ಅಂಥ ಮಗಳು, ಇಂಥ ಮಗಳು, ಇಂಥ ರಿಲೇಟಿವ್ ಅಂತ. ದುಡ್ಡಿದ್ರೆ ಎಲ್ಲ ರಿಲೇಟಿವ್ ಬರುತ್ತೆ, ಓಕೆನಾ? ದುಡ್ಡಿಲ್ಲ ಅಂದರೆ ಯಾವ ರಿಲೇಟಿವು ಬರಲ್ಲ, ಯಾವ ರಿಲೇಟಿವು ಬರಲ್ಲ. ಎಲ್ಲಿ ನಮ್ಮ ಮನೆಗೆ ಬಂದು ಕುತ್ಕೊಂಡ್ಬಿಡ್ತಾರೋ ಅಂತ ಆಲ್ಮೋಸ್ಟ್ ಒಂದು ಫಂಕ್ಷನ್ಗೆ ಹೋದರೆ ದೂರ ನಿಂತು ಮಾತಾಡಿಸ್ತಾರೆ. ಅದೇ ಚಿನ್ನ ಹಾಕ್ಕೊಂಡೋಗಿರೋ ವ್ಯಕ್ತಿಗೆ ಒಂದು ಬೆಲೆ, ಒಂದು ಆರ್ಟಿಫಿಷಿಯಲ್ ಹಾಕ್ಕೊಂಡು ಹೋಗಿದ್ರೆ ಅವನ ಹತ್ರನೂ ಮಾತಾಡ್ಸಲ್ಲ. ಅಲ್ಲಿ ಕಂಡ್ರೂ ಹೌದಾ ಹಾಯ್ ಚೆನ್ನಾಗಿದೆಯಾ ಅಂತಾರೆ, ಸೈಡ್ಗೆ ಹೋಗ್ತಾ ಇರ್ತಾರೆ. ಅಂಥ ಒಂದು ಕೆಟ್ಟ ಸಂಬಂಧಿಕರು, ಆಯಿತಾ? ಸಂಬಂಧಿಕರು ಏನಂದರೆ ದುಡ್ಡಿಗೆ ಮಾತ್ರ ಬೆಲೆ ಕೊಡೋದು. ನೀನು ದುಡ್ಡಿತ್ತಾ ಬಾ ಅಂತ ಕರೀತಾರೆ, ಪ್ರೀತಿ ವಿಶ್ವಾಸ ಎಲ್ಲ ಬರುತ್ತೆ ಸಂಬಂಧಿಕರ ಹತ್ರ. ಅದೇ ಸ್ನೇಹಿತರಾಗಲಿ ಅಕ್ಕಪಕ್ಕದಾಗಲಾಗಲಿ ನಾವು ಹೇಗಿದ್ರೂ ಅಕ್ಸೆಪ್ಟ್ ಮಾಡ್ಕೋತಾರೆ.
ನಾವು ಅಕ್ಕಪಕ್ಕದ ಖುಷಿಯಾಗಿ ನಾಲ್ಕು ಮಾತಾಡಿದ ತಕ್ಷಣ ಪ್ರಾಣ ಬೇಕಾದರೂ ಕೊಡ್ತಾರೆ ಅವರು. ಪ್ರಾಣ ಅನ್ನೋದಕ್ಕಿಂತ ನಮ್ಮ ಕಷ್ಟ ಸುಖಕ್ಕೆ ಎದ್ದು ನಿಂತ್ಕೊತಾರೆ. ಎಂಥ ಸಮಯ ಪ್ರಾಣ ಎಂಥ ಪರಿಸ್ಥಿತಿಯಲ್ಲಿ ನಮ್ಮ ಜೊತೆ ನಿಂತ್ಕೋತಾರೆ ಅಕ್ಕಪಕ್ಕದವ್ರು. ಆದರೆ ಸಂಬಂಧಿಕರು ಇದ್ದಾರಲ್ಲ, ದುಡ್ಡೊಂದಿದ್ದು ಚೆನ್ನಾಗಿರಬೇಕು. ಏನಂದರೆ ಅವ್ರ ಹತ್ರ ಒಂದು ಕಾರ್ ಇರಬೇಕು, ಮೈ ತುಂಬ ಎರಡೆಳೆ ಮಾಂಗಲ್ಯ ಚೈನ್ ಹಾಕ್ಕೋಬೇಕು, ಅಚ್ಚುಕಟ್ಟಾಗಿ ಒಂದು ಕಾರ್ ಇರಬೇಕು, ಮನೆ ಇರಬೇಕು, ಈ ಥರ ಎಲ್ಲ ಇದ್ದು ದುಡ್ಡು ಕಾಸು ಓಡಾಡ್ಕೊಡ್ತಾಯಿದ್ರೆ ಆಹಾಹಾ ಅವ್ರು ಎಷ್ಟು ಗೌರವ ಕೊಡ್ತಾರೆ ಅಂದರೆ ಅವರಂಥವ್ರು ಇನ್ನೊಬ್ರು ಸಿಗಲ್ಲ. ಕೆಲವ್ರು ಹೇಳ್ತಾರೆ ನಾವು ದುಡ್ಡಿಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತೀವಿ ಅಂತ ಕೆಲವ್ರು ಹೇಳ್ತಾರೆ. ದುಡ್ಡು ಅವಶ್ಯಕತೆ ಐತೆ ನಿಜ. ನಾವು ಸತ್ತೋದ್ರೆ ಯಾರು ಕರ್ಕೊಂಬಂದು ನಮ್ಮ ಈಗ ಇಲ್ಲ ಸ್ಮಶಾನಕ್ಕೆ ತಂದಾಕ್ತಾರೆ, ನಮ್ಮನ್ನು ಯಾವ ಜಾತಿಯವ್ರು ತಂದಾಕ್ತಾರೆ ಅಂತ ಗೊತ್ತೇ ಇರಲ್ಲ ಅಲ್ವಾ? ದುಡ್ಡೇ ದುಡ್ಡೇ ಜೀವನ. ಅಂದರೆ ದುಡ್ಡು ಬೇಕು, ಲಿಮಿಟು. ನಮ್ಗೆ ಏನಕ್ಕೆ ಬೇಕು ಜೀವನ? ನಮ್ಮ ಮಕ್ಕಳು ಎಜುಕೇಷನ್ ಓದ್ಸೋಕೆ ದುಡ್ಡು ಬೇಕು, ಮತ್ತು ಜೀವನದಲ್ಲಿ ಒಂದು ಸ್ಥಾನ ಪಡ್ಕೊಳ್ಳೋಕ್ಕೆ ದುಡ್ಡು ಬೇಕು, ಅವಶ್ಯಕತೆ ಊಟ ಮಾಡೋಕ್ಕೆ ದುಡ್ಡು ಬೇಕು, ಒಂದು ಲಕ್ಸುರಿ ಜೀವನ ಮಾಡೋಕ್ಕೆ ದುಡ್ಡು ಬೇಕು ಅಷ್ಟೆ, ಇನ್ನೇನಿಲ್ಲ. ಎಲ್ಲ ತಿನ್ನೋದು ಅನ್ನನೇ ತಾನೇ. ದುಡ್ಡಿರೋನು ತಿನ್ನೋದು ಅನ್ನನೇ, ಬಡವ ತಿನ್ನೋದು ಅನ್ನನೇ ಅಲ್ವಾ? ದುಡ್ಡಿರೋನು ಏನು ತಿಂತಾನೆ? ಅನ್ನ ಸಾಂಬಾರು ಅದೇನೆ, ತಿಳಿ ಸಾಂಬಾರು ಅನ್ನ ಸಾಂಬಾರು ಅಷ್ಟೇ. ನಾವು ತಿನ್ನೋದೇನು? ಅನ್ನ ಸಾಂಬಾರು. ದುಡ್ಡಿರೋನಿಗೆ 108 ಕಾಯಿಲೆ ಹೇಳಬೇಕು ಅಂದರೆ. ದುಡ್ಡಿರೋನಿಗೆ BP sugar ಮತ್ತೊಂದು ಮತ್ತೊಂದು ಎಷ್ಟು ಎಷ್ಟು ಬೇಕಾದಷ್ಟು ಕಾಯಿಲೆ ಇರುತ್ತೆ. ಅದೇ ಬಡವನಲ್ಲಿ ತೋರಿಸಿ, ಬಡವನಿಗೆ ಯಾವ ಕಾಯಿಲೆನೂ ಇರಲ್ಲ. ಯಾಕೆಂದರೆ ಅವನ ಹತ್ರ ದುಡ್ಡಿಲ್ಲ, ಕಾಯಿಲೆ ಬರೋಲ್ಲ ಅವನಿಗೆ. ಯಾಕೆಂದರೆ ಅವ್ನಿಗೆ ಎದುರಿಸೋ ಶಕ್ತಿ ಇಲ್ಲ ಅವನಲ್ಲಿ ಅಂತ ಗೊತ್ತು, ಸರಿನಾ? ದುಡ್ಡಿರೋನಿಗೆ ಮೈ ತುಂಬ ಕಾಯಿಲೆನೇ, ಅವ್ನಿಗೆ ಅದನ್ನ ಎಂಜಾಯ್ ಮಾಡೋಕ್ಕೂ ಆಗಲ್ಲ, ಅವ್ನು ಬರೀ ಸಂಪಾದನೆಯಲ್ಲೇ ಇರ್ತಾನೆ. ನಾವು ಎರಡೆಳೆ ಮಾಂಗಲ್ಯ ಚೈನ್ ಹಾಕಿದ ತಕ್ಷಣ ದೊಡ್ಡವರಾಗ್ಬಿಡಲ್ಲ, ಸಾಲ ಮಾಡಿ ಸೋಕಿ ಮಾಡಿದ ತಕ್ಷಣ ದೊಡ್ಡವರಾಗ್ಬಿಡಲ್ಲ, ಇನ್ನೊಬ್ಬರ ಮೇಲೆ ಕೈ ಇಟ್ಟುಬಿಟ್ಟು ದುಡ್ಡು ಸಂಪಾದನೆ ಮಾಡೋದು ದುಡ್ಡಲ್ಲ. ನ್ಯಾಯ ರೀತಿಲಿ ನಾವು ಬದುಕಿ ಜೈ ಅನ್ನಿಸ್ದಾಗಲೇ ಅದಕ್ಕೊಂದು ವ್ಯಾಲ್ಯೂ, ಅದು ದುಡ್ಡಿಗೊಂದು ಅರ್ಥ ಅಲ್ವಾ? ಬಡವ ಬೆಳಗಿಂದ ಸಂಜೆವರೆಗೂ ಗೇದ್ಬಿಟ್ಟು 400 ರೂಪಾಯಿ ತೊಗೊಂಬರ್ತಾನಲ್ಲ, ಆ 400 ರೂಪಾಯಿ ಇರೋ ಸುಖ ಕೋಟಿ ಇರೋನ ಹತ್ರನೂ ಇರಲ್ಲ ಆ ಸುಖ ಅಲ್ಲ. ಬೆಳಿಗ್ಗೆ ಹೋಗಿ ಕಷ್ಟಪಟ್ಟು ಒಂದು ಗಾರೆ ಕೆಲಸ ಮಾಡಿ 400 ರೂಪಾಯಿ ತೊಗೊಂಬಂದಿರ್ತಾನೆ. ಆ 400 ರೂಪಾಯಿ 500 ರೂಪಾಯಿಗೆ ಇರೋ ಬೆಲೆ ಅವ್ನು ದಿನ ಒಂದು ಲಕ್ಷ ದುಡ್ಡು ತೆಗೆದ್ರು ಅವ್ನಿಗೆ ಅದು ನೆಮ್ಮದಿ ಇರಲ್ಲ. ಯಾಕಂದರೆ ಮೈ ತುಂಬ ಮಾತ್ರೆ ನುಂಗ್ತಾ ಇರ್ತಾನೆ ಅಲ್ಲ, ಮೈ ತುಂಬ ಮಾತ್ರೆ ನುಂಗ್ತಾ ಇರ್ತಾನೆ ಆಯಿತಾ? ದುಡ್ಡಿದ್ದ ತಕ್ಷಣ ಮನೆ ಕಟ್ಟಿದ ತಕ್ಷಣ ಶ್ರೀಮಂತರು ಯಾರೂ ಆಗಲ್ಲ, ಒಂಥರ ಅಸಹ್ಯವಾಗಿ ನೋಡೋಂಥದ್ದು ಅಲ್ಲ ಅಲ್ವಾ? ಮನುಷ್ಯನಿಗೆ ಬೇಕಾಗಿರೋದು ಪ್ರೀತಿ, ವಿಶ್ವಾಸ, ತಾಳ್ಮೆ. ಓವರಾಗಿ ಪ್ರೀತಿನೂ ಅಲ್ಲ ಅಲ್ವಾ? ಬಡವ ಯಾರೇ ಬಂದರೂ ಮನೆಗೆ ಕರೆದು ಗೌರವ ಕೊಟ್ಟು ಅವರಿಗೆ ಒಂದು ತುತ್ತು ಅನ್ನ ಹಾಕೋ ಒಂದು ಮನುಷ್ಯ ಇರಬೇಕು. ದುಡ್ಡಿದೆ ಅಂತ ಅಹಂಕಾರ ಪಡೋಕೆ ಹೋಗ್ಬಾರ್ದು. ಇವತ್ತು ನಿನ್ನ ಹತ್ರ ಇದೆ ಆದರೆ ನಾಳೆ ದಿನ ನಮಗೂ ಬಂದೇ ಬರುತ್ತೆ. ಆದರೆ ದುಡ್ಡು ಎಷ್ಟೇ ಕೊಟ್ಟು ಇದೆ ಅಂತ ಅಂದ್ಕೊಂಡು ಅಹಂಕಾರ ಪಡೋಕೆ ಹೋಗ್ಬಾರ್ದು.
ದುಡ್ಡಿಗೆ ವ್ಯಾಲ್ಯೂ ಕೊಡಬಾರ್ದು. ದುಡ್ಡಿಗೆ ವ್ಯಾಲ್ಯೂ ಕೊಟ್ಟರೆ ಅದು ಮನುಷ್ಯತ್ವಕ್ಕೇನೆ ಬೆಲೆ ಇರಲ್ಲ. ದುಡ್ಡು ಏನಂದರೆ ಅವಶ್ಯಕತೆಗಷ್ಟೇ. ದುಡ್ಡೇ ಜೀವನ. ಮಕ್ಳಿಗೆ ಮಾಡ್ತೀನಿ, ಮರಿ ಮಕ್ಳಿಗೆ ಮಾಡ್ತೀನಿ, ಅವ್ರ ಮೈ ತುಂಬ ಕಾಯಿಲೆ. ಎಷ್ಟು ಅವ್ರ ಮಕ್ಕಳಿಗೆ, ಮರಿ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಹೆಂಡ್ತಿಗೆ, ಪ್ರತಿಯೊಬ್ರಿಗೂ ಕಾಯಿಲೆ ಇದ್ದೇ ಇರುತ್ತೆ ಅಲ್ಲಿ. ಅದೇ ಬಡವನ ಮನೇಲಿ ಯಾವುದೇ ಥರ ಕಾಯಿಲೆ ಇಲ್ಲ, ಮಿಡ್ಲ್ ಕ್ಲಾಸಲ್ಲೂ ಯಾವುದೇ ಥರ ಕಾಯಿಲೆ ಇರಲ್ಲ. ಕಷ್ಟ ಕೊಡ್ತಾನೆ ಭಗವಂತ, ಅಲ್ಲೇ ಸೊಲಟ್ ಮಾಡ್ತಾನೆ. ಶ್ರೀಮಂತ್ರು ಹಂಗಲ್ಲ, ದುಡ್ಡಿರೋರು ಹಂಗಲ್ಲ, ಕೆಳಗಿಂದ ಮುಡಿಯೋರ್ಗುನವ್ರಿಗೂ ಕಾಯಿಲೆ ಅಲ್ವಾ? ನಮ್ಗೆ ಅವಶ್ಯಕತೆ ಏನೈತೆ ಅಂದರೆ ದುಡ್ಡು ಅವಶ್ಯಕತೆಗೆ ಇಟ್ಕೋಬೇಕು, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೇಕು. ದುಡ್ಡಿದ್ರೆ ಮಾತ್ರ ಬೇಕು, ದುಡ್ಡಿಲ್ಲಂದರೆ ಬೇಡ ಅಂತಲ್ಲ. ಅಲ್ಲ, ಸಂಬಂಧಿಕರು 0.75% ದುಡ್ಡು, 100ಕ್ಕೆ 100% ದುಡ್ಡಿಗೆ ವ್ಯಾಲ್ಯೂ ಕೊಡೋದು. ಅದು ಎಷ್ಟು ಅವ್ನು ಸ್ವಲ್ಪ ಕೆಟ್ಟೋಗಿದ್ದಾನೆ ಅಂದರೆ ಸಾಕು, ಅವ್ನ ಹತ್ರಕ್ಕೂ ಸುಳಿಯಲ್ಲ. ಅಯ್ಯೋ ಎಲ್ಲಿ ನಮ್ಮನೆ ಹತ್ರ ಬಂದು ದುಡ್ಡು ಕೇಳ್ಬಿಡ್ತಾನೋ, ನಾವು ಕೊಡಬೇಕಾಗುತ್ತಲ್ಲೋ ಅಂತ ಹಾಯ್ ಬಾಯ್ ಇಷ್ಟರಲ್ಲೇ ಇರ್ತಾರೆ. ಎಲ್ಲಿ ನಮ್ಮ ಹತ್ರ ಬಂದ್ಬಿಡ್ತಾರೆ. ಮತ್ತು ಇನ್ನು ಕೆಲವರು ಅಲ್ಲಿ ಕೊಡದೇ ಇದ್ರೂ, ಎಲ್ಪ್ ಮಾಡದೇ ಇದ್ರೂ ನಾವು ಮಾಡಿದ್ದೀವಂತ ಬಿಲ್ಡಪ್ ಬೇರೆ. ಇನ್ನು ಕೆಲವ್ರ ಸಂಬಂಧ ಇದೆಯಲ್ಲ, ಏನು ಗೊತ್ತಾ, ದುಡ್ಡು ಕೊಡ್ದೋದ್ರು ನಾನು ಕೊಟ್ಟಿದ್ದೀನಿ ಅಂತ ಬಿಲ್ಡಪ್ಪು ಅಂತ ಒಂದು ಕಚಡ ಸಂಬಂಧಗಳು ಸಂಬಂಧಿಕರು ಇದ್ದಾರೆ. ಅಂಥ ಸಂಬಂಧಿಕರು ಕೊಡ್ದೋದ್ರು, ಎಲ್ಪ್ ಮಾಡ್ದೋದ್ರು ನಾವು ಮಾಡಿದ್ದೀವಿ ಅಂತಲೂ ಇದ್ದಾರೆ. ಯಾರು ನಂಬಿದ್ರು ಈ ಸಂಬಂಧಿಕರು ಮಾತ್ರ ನಂಬಾರ್ದು. ಅವರಂಥ ಒಂದು ವೋಸ್ಟ್ ಜನ ಮತ್ತೊಂದಿಲ್ಲ, ಹುಡುಕೊಂಡ್ರೂ ಸಿಗಲ್ಲ. ಜೊತೆಗೆ ಇದ್ದು ಹೆಂಗೆ ಮಾಡ್ತಾರೆ ಅಂದರೆ, ಅಯ್ಯೋ ದುಡ್ಡೇ ದುಡ್ಡೇ ಮುಖ್ಯ ಅವ್ರಿಗೆ. ಅವರಲ್ಲಿ ಏನಾರು ಮಾಡಲಿ ದುಡ್ಡು ಮುಖ್ಯ ಅಂಥ ಜನಗಳು ಬೇಕಾದಷ್ಟು ಜನ ಇದ್ದಾರೆ. ನನಗೆ ಅನ್ಸಿದ ಪ್ರಕಾರ ನಾನು ದುಡ್ಡಿಗೆ ಪ್ರಾಮುಖ್ಯತೆ ಕೊಡಲ್ಲ, ಪ್ರೀತಿ ವಿಶ್ವಾಸ ಅಷ್ಟೇ ಜೀವನ. ಇವತ್ತಿರ್ತೀವಿ, ನಾಳೆ ಸಾಯ್ತೀವಿ. ನಮ್ಮ ಮಕ್ಳಿಗೆ ಏನು ಮಾಡಬೇಕಾ ಮಾಡಬೇಕು, ಇಟ್ಬಿಡಬೇಕು ಅಷ್ಟೇ. ಇರೋಷ್ಟು ಜೀವನನ ಜಾಲಿಯಾಗಿ ಕಳಿಬೇಕು, ಇಷ್ಟೇ ನಂಗೆ ಗೊತ್ತಿರೋದು. ನನ್ನ ಥರನೇ ಎಲ್ಲ ಅನ್ವಯಿಸ್ಬೇಕು ಅಂತಿಲ್ಲ, ಅವ್ರವ್ರ ಮನೆ ಪರಿಸ್ಥಿತಿ ಎಷ್ಟಿರುತ್ತೆ ಗೊತ್ತಿರುತ್ತೆ. ಒಂದು ಹೆಣ್ಣಾಗಲಿ ಗಂಡಾಗಲಿ ಒಂದು ಮದುವೆ ಮಾಡಬೇಕು, ದುಡ್ಡು ಅವಶ್ಯಕತೆ ಐತೆ, ಸಾಲ ಮಾಡ್ತೀವಿ. ಅಯ್ಯೋ ಸಾಲ ಮಾಡಿಕೊಂಡ್ರು ತಪ್ಪು, ಅಯ್ಯೋ ಸಾಲ ಮಾಡ್ಕೊಂಡು ಮದುವೆ ಮಾಡವ್ರೆ, ಸಾಲ ಮಾಡಿಬಿಟ್ಟು ಇದು ಮಾಡ್ಕೊಂಡವ್ರೆ, ಸಾಲ ಮಾಡ್ಕೊಂಡು ಒಡವೆ ಹಾಕ್ಕೊಂಡವ್ರೆ, ಅದು ಒಂದು ಅಪಪ್ರಚಾರ. ಅವ್ರು ಏನಾರು ಮಾಡಿರ್ಬೋದು, ಒಬ್ಬರು ಸಾಲ ಮಾಡಿದ್ದಾರೆ ಅಂದರೆ ಅದನ್ನು ಬೆಟ್ಟು ಮಾಡಿ ಮಾಡಿ ತೋರಿಸೋ ಅಂಥ ಸಂಬಂಧಿಕರು ಜನಗಳು. ಅವರು ಅಲ್ಲಿ ನೂರಾಂಟು ತೂತಿರುತ್ತೆ, ಆದರೆ ಅವ್ರು ದುಡ್ಡಿದಾರಲ್ಲ ತೋರಿಸ್ಬರಲ್ಲ. ಹಾಗೆ ಮೊದಲು ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕೊಡಿ. ದುಡ್ಡು ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಹೇಗೆ ಬೇಕಾದ್ರೂ ಸಂಪಾದನೆ ಮಾಡ್ಬೋದು.
ಒಬ್ಬ ಭಿಕ್ಷುಕನು ಸಂಪಾದನೆ ಮಾಡ್ತಾನೆ ದುಡ್ಡನ್ನ, ರೋಡಲ್ಲಿ ನಿಂತಿರೋರು ಸಂಪಾದನೆ ಮಾಡ್ತಾರೆ ದುಡ್ಡನ್ನ. ಆದರೆ ಪ್ರೀತಿ ವಿಶ್ವಾಸ ಯಾರು ಕೊಡೋಕ್ಕಾಗಲ್ಲ. ಈಗ ಒಂದು ಸಂಬಂಧಿಕ ಸಂತ ಅಂದರೆ ನಾವೇ ಹೋಗಬೇಕು. ನಾವು ಯಾರು ಸತ್ತರು ಅಂದರೆ ಅವರೇ ಬರಬೇಕು ನಮ್ಮನ್ನು ನೋಡಿ, ದುಡ್ಡು ಬರಲ್ಲ ನಮ್ಮ ಜೊತೆ. ನಾವು ಏನು ಜನ ಗಳಿಸ್ತೀವಿ ಅವ್ರು ಮಾತ್ರ ನಮ್ಮ ಜೊತೆ ಬರೋಕ್ಕೆ ಸಾಧ್ಯ. ಪ್ರೀತಿಲಿ ನಾವು ಎಷ್ಟು ದುಡ್ಡು ನಮ್ಮಿಂದ ಎಷ್ಟೇ ನಾವು ಕೋಟಿ ಸಂಪಾದನೆ ಮಾಡಿದ್ರು ನಮ್ಮ ಜೊತೆ ಸತ್ತಾಗ ಬರಬೇಕಾಗಿರೋದು 10 ಜನ. ನಮ್ಮನ್ನು ನೋಡೋದು ಹೆಂಗಂತೆ ಗೊತ್ತಾ? ನಾವು ಹುಟ್ಟಿದಾಗ ನೋಡೋಕ್ಕೆ ಯಾರು ಬಂದಿರ್ತಾರೆ ನಮಗೆ ಗೊತ್ತಿಲ್ಲ. ನಾವು ಸತ್ತಾಗ ಎಷ್ಟು ಜನ ಬರ್ತಾರೆ, ಸತ್ತಾಗ ಎಷ್ಟು ಜನ ಬಂದಿರ್ತಾರೆ ಅಂತ ಗೊತ್ತಿಲ್ಲ, ಹುಟ್ಟಿದಾಗಲೂ ಎಷ್ಟು ಜನ ಬಂದಿರ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಮಧ್ಯದಲ್ಲಿ ನಾವು ಏನು ಸಂಪಾದನೆ ಮಾಡಿರ್ತೀವಲ್ಲ ಅದೇ ಮೇಯ್ನು. ನಾವು ಮಧ್ಯದಲ್ಲಿ ಏನು ಸಂಪಾದನೆ ಮಾಡಿರ್ತೀವಲ್ಲ ಅದೇ ಮೇಯ್ನು ಹೊರ್ತು ಸತ್ತಾಗಲೂ ನಮ್ಮ ಹಿಂದೆ ಯಾರು ಬರ್ತಾರೆ ಅಂತ ಗೊತ್ತಾಗಲ್ಲ, ಹುಟ್ಟಿದಾಗಲೂ ನಮ್ಮ ಹತ್ರ ನಾವು ಕಣ್ಣು ಬಿಡೋಕ್ಕಿಂತ ಮುಂಚೆ ನಾವು ಕಣ್ಣು ಬಿಟ್ಟಿರ್ತೀವಿ ಅಷ್ಟೇ, ಆವಾಗಲೂ ನಮ್ಮನ್ನ ಎಷ್ಟು ಜನ ಬಂದು ನೋಡ್ಕೊಂಡು ಹೋದ್ರು ಅಂತ ನಮಗೆ ಗೊತ್ತಿರಲ್ಲ. ಹುಟ್ಟಿದ ದಿನ ಹುಟ್ಟಿರ್ತೀವಲ್ಲ ಅವತ್ತು ಎಷ್ಟು ಜನ ಬಂದು ನಮ್ಮ ನೋಡಿರ್ತಾರೆ ಅಂತ ನಮ್ಗೆ ಗೊತ್ತೇ ಇರಲ್ಲ. ಅವ್ರು ನಮ್ಮ ಅಪ್ಪ ಅಮ್ಮ ಹೇಳ್ಬೇಕು ಎಷ್ಟು ಜನ ಬಂದಿದ್ರು ಹಂಗೆ ಹಿಂಗೆ ಅಂತ. ಬೆಳೀತಾ ಬೆಳೀತಾ ನಾವು ಏನು ಸಂಪಾದನೆ ಮಾಡಿದ್ವಿ ಅದೇನೇ ನಾವು ಬೆಳೀತಾ ಬೆಳೀತಾ ಏನು ಸಂಪಾದನೆ ಮಾಡ್ದೋ ಅದೇ ನಮ್ಗೆ ಉಳಿಯೋದು. ಮತ್ತು ಸತ್ತಾಗಲೂ ನಮಗೆ ಗೊತ್ತಿಲ್ಲ ಯಾರು ಬರ್ತಾರೆ, ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಅಂತ ತಿಳ್ಕೊಳ್ಳೋದು, ಎಷ್ಟು ಚೆನ್ನಾಗಿ ನಮ್ಮನ್ನು ಹೊಗಳ್ತಾರೆ ಅಂದರೆ ನಾವು ಸತ್ತಾಗ್ಲೇ. ನಾವು ಸತ್ತಾಗ ಎಷ್ಟು ಜನ ಬರ್ತಾರೆ ಅಂದರೆ ಆ ಜನ ಸಂಪಾದನೆ ಮಾಡ್ಬೇಕು ಮೇಯ್ನಾಗಿ. ಅಯ್ಯೋ ಬಿಡಪ್ಪ, ಇಂಥವ್ನಿದ್ದು ಇಂಥವ್ನು ಹೋದ್ನ, ದುಡ್ಡಿದ್ರು ಅಹಂಕಾರ ಇಲ್ದಂಗೆ ಇದನ್ನ ಇಂಥ ಮನುಷ್ಯ ಸತ್ತೋದ್ನಪ್ಪ ಅಂತ ರೋಡಲ್ಲೂ ಮಾತಾಡಬೇಕು. ನಮ್ಮ ಬಗ್ಗೆ ಒಂದು ತಿಂಗಳಲ್ಲ ಒಂದು ವರ್ಷ ಆದರೂ ಮಾತಾಡ್ತಾ ಇರಬೇಕು. ಇಂಥ ವ್ಯಕ್ತಿ ಇದ್ದ ಸತ್ತೋಗ್ಬಿಟ್ಟ ಪಾಪ, ಇಂಥ ಒಂದು ಒಳ್ಳೆ ಮನುಷ್ಯ, ಇಷ್ಟು ದುಡ್ಡಿದ್ರು ಒಂದು ಅಹಂಕಾರ ಇಲ್ಲ, ದುರಹಂಕಾರ ಇಲ್ಲ, ಹೇಗಿದ್ದ, ಜನ ಮನ ಹೇಗೆ ಭಾವನಿಸ್ತಾ ಇದ್ದ, ಈ ಮಾತುಗಳು ನಮಗೆ ಬೇಕಾಗಿದೆ ವಿನಃ ಅಯ್ಯೋ ತೊಲ್ಗೆ ಹೋದ್ರೆ ಸಾಕಪ್ಪ ಅವನು ಹೋದ್ನಪ್ಪ, ಅವನು ಯಾವಾಗಲೂ ಅಹಂಕಾರ ಇತ್ತು, ದುರಹಂಕಾರ ಇತ್ತು, ಮೈ ತುಂಬ ಅಹಂಕಾರ ಇತ್ತು ಅವನಿಗೆ, ಎಷ್ಟೊತ್ತಿಗೆ ಹೋದ್ನೋ ನನ್ನ ಬಾಯಲ್ಲಿ ಮುಣ್ಣಾಕ ಅಂತಾರೆ. ಅಂಥ ಜನಗಳು ಬೇಕಾದಷ್ಟಿದ್ದಾರೆ. ಅದಕ್ಕೆ ಹೇಳೋದು, ನಾವೇನೇ ಮಾಡಲಿ ಎಂತ ಮಾಡಲಿ ತಾಳ್ಮೆ, ದುಡ್ಡು ಮುಖ್ಯ ಅಲ್ಲ, ಪ್ರೀತಿ ವಿಶ್ವಾಸ ಮುಖ್ಯ. ನನಗೆ ಅದನ್ನೇ ನಾನು ಎಲ್ಲರ ಹತ್ರ ಎಕ್ಸ್ಪೆಕ್ಟ್ ಮಾಡೋದು. ಓಕೆ ಫ್ರೆಂಡ್ಸ್, ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.